ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನದ ಪ್ರಧಾನ ಅರ್ಚಕ ವೇದವ್ಯಾಸ ಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯಾ ಅವರನ್ನು ಹೊಸ ಮಾರಿಗುಡಿ ದೇವಸ್ಥಾನ ಮತ್ತು ಅಭಿವೃದ್ಧಿ ಸಮಿತಿಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ ವಾಸುದೇವ ಶೆಟ್ಟಿ ಮಾತನಾಡಿ, ಭಕ್ತರಿಗಾಗಿ ಅಮ್ಮನಲ್ಲಿ ಪ್ರಾರ್ಥಿಸಿ ಪ್ರಸಾದ ನೀಡುವ ಅರ್ಚಕರನ್ನು ಅಮ್ಮನೇ ಎಂದು ಹರಸಿದ್ದಾಳೆ. ಬ್ರಹ್ಮ ಕಲಶ ಸಂದರ್ಭದಲ್ಲಿ ಪ್ರಶಸ್ತಿ ಬಂದಿರುವುದು ಇನ್ನಷ್ಟು ಸಂಭ್ರಮಕ್ಕೆ ಕಾರಣವಾಗಿದೆ ಎಂದರು. ಈ ಸಂದರ್ಭ ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ, ಕೋಶಾಧಿಕಾರಿ ಮತ್ತು ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಉಪಾಧ್ಯಕ್ಷರಾದ ಕಾಪು ದಿವಾಕರ್ ಶೆಟ್ಟಿ, ಮಾಧವ ಆರ್ ಪಾಲನ್, ನವದುರ್ಗ ಲೇಖನ ಯಜ್ಞ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಯೋಗೀಶ್ ಶೆಟ್ಟಿ, ಮಾಜಿ ಆಡಳಿತ ಮುಖ್ಯಸ್ಥರ ನಡಿಕೆರೆ ರತ್ನಾಕರ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
ತಂತ್ರಿಲ್ನಲ್ಲ ಎಂಕಲ್ನಲ್ಲ ಒಂಜಿ ಒಂಜಿ ಸಂಬಂಧ ಉಂಟು. ತಂತ್ರಿಲು ಏನತ್ತೆಲ್ಲ ಪೂಜೆಗೆ ಶ್ರೀನಿವಾಸ ತಂತ್ರಿನ ಲೆಪ್ಪುನು.
Bengaluru Manipal.
ಅಂಚಾದ್ ಇನಿ ಎಂಕ ನಂಗೆ ಮಾತೆರೆಗಳ ಸಂತೋಷ ಪಂಡ ಅಮ್ಮನ ಈ ದೇಗುಲ ಜೀರ್ಣೋದ್ಧಾರದ ಸಂದರ್ಭೋಡು ಇರೆಗ್ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ತೆಗೆದುಂಡು. ಈ ವೇದಿಕೆ ಇರೇನ ಅಭಿನಂದಿಸ ನಂದಿಸವನ ಒಂಜಿ ಸಂದರ್ಭ ತಿಕ್ಕಂಡು. ಯಾನ್ ಏಪಲ ಪಣೊಂದುತ್ತೆ ಬ್ರಹ್ಮ ಕಲಶೋಡು ಎಂಗನ ಶ್ರೀನಿವಾಸ ತಂತ್ರಿಲೇನ ವಿಜೃಂಭಣೆ ಸನ್ಮಾನ ಮಲ್ಪೊಡು ಒಂದು. ಆಂಡ ಇನಿ ಒಂದು ಸನ್ಮಾನತ್ ಎಂಕುಲು ಇರೇನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೋಸ್ಕರ ನಮ್ಮ ಕಾಪು ಹೊಸ ಮಾರಿಗುಡಿ ದೇವಸ್ಥಾನ ಬೊಕ್ಕ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಬೊಕ್ಕ ಮಾತ ಭಕ್ತ ವೃಂದದ ಪರವಾದ ಎಂಕುಲು ಈ ಒಂಜಿ ಎಲ್ಲಿಯ ಸರಳ ಸಮಾರಂಭ ಅಭಿನಂದನಾ ಕಾರ್ಯಕ್ರಮ ನೆರವೇರಿಸದ.
ಅಂದೇನ ದೇವಿ ಚಿತ್ತ ದೇವಿ ಚಿತ್ತ ಆಗಿತ್ತೆ ಹಣ ಅಂದು ಈ ಕಾಲದಲ್ಲಿ ದೇವಿಯ ಈ ಸುವರ್ಣ ಮಹೋತ್ಸವದ ಸಮ ಸಮಯದಲ್ಲಿ ಸ್ವರ್ಣ ಗದ್ದಿಗೆ ಶ್ರೇಷ್ಠ ಪೂರ್ವವಾಗಿ ಒಂದು ಏನ ಕರುಣಿಸಿದ್ದಾಳೆ ಸನ್ಮಾನ ಅಂತೇಳಿ ಅಂದು ಇದೆಲ್ಲ ಅವಳಿಗೆ ಸೇರಿದ್ದು, ನಂಗೇನಲ್ಲ.